ಪೇಟೆಗೆ ನಮ್ಮನ್ನು ಇಷ್ಟು ದೊಡ್ಡದಾಗಿ ಸ್ವಾಗತ ಮಾಡಿರುವಂಥ ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾವು ಲಾಸ್ಟ್ ಟೈಮು ಯುವರತ್ನ ಚಿತ್ರದ ಪ್ರಚಾರಕ್ಕೆ ಬಂದಿದ್ವಿ. ಬಳ್ಳಾರಿಗೆ ಬಂದು ಅಲ್ಲಿಂದ ಹಾಗೆ ಕರ್ನಾಟಕದ ಒಂದು 15 ಜಿಲ್ಲೆಗಳಿಗೆ ಹೋದ್ವಿ. ಯುವರತ್ನದಿಂದ ಯುವವರೆಗೂ ನಂದೊಂದು ಚಾಲೆಂಜಿಂಗ್ ಜರ್ನಿ ಅದು. ನಾನು ಕಳ್ಕೊಂಡಿದ್ದು ನನ್ನ ಅಣ್ಣ, ನನ್ನ ರತ್ನ, ಕರ್ನಾಟಕದ ರಾಜರತ್ನ ಅಪ್ಪು ಅಣ್ಣನ. ಆದರೆ ಅಲ್ಲಿಂದ ಪ್ರತಿ ಕ್ಷಣನೂ ನನ್ನನ್ನು ಒಬ್ಬಂಟಿಯಾಗಿ ಬಿಡದೇ ಇದ್ದಿದ್ದು ನೀವುಗಳು. ಎಲ್ಲ ಅವರ ಅಭಿಮಾನಿಗಳು ನನಗೆ ತುಂಬ ದೊಡ್ಡ ಶಕ್ತಿಯಾಗಿ ನಿಂತ್ಕೊಂಡ್ರಿ, ಆಶೀರ್ವಾದ ಮಾಡಿದ್ರಿ. ಸೊ ಅಲ್ಲಿಂದ ಇವತ್ತು ಯುವವರೆಗೂ ನಾನು ಬಂದಿದ್ದೀನಿ ಅಂದರೆ ಅದು ಪ್ರತಿಯೊಂದು ನಿಮ್ಮೊಬ್ಬೊಬ್ಬರ ಹಾರೈಕೆ, ಆಶೀರ್ವಾದ. ಸೊ ಈ ಸಿನಿಮಾ ಆಗಕ್ಕೆ ಕಾರಣ ಅಶ್ವಿನಿ ಮೇಡಮ್. ಅಂದರೆ ಅವರು ವಿಜಯ್ ಸರ್ಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ಒಂದು ಸಿನಿಮಾ ಮಾಡಬೇಕು ಗುರುಗೆ ಅಂತ. ಅಲ್ಲಿಂದ ವಿಜಯ್ ಸರು ನನ್ನನ್ನು ಕೇಳಿದ್ರು, ನೀನು ಸಿನಿಮಾ ಮಾಡಬೇಕು, ನಾವು ಗುರುನ ಲಾಂಚ್ ಮಾಡಬೇಕು ಅಂತ. ಸೊ ಒಂದು ಫೋನ್ ಕರೆ ಇಲ್ಲಿವರೆಗೂ ಈ ಸಿನಿಮಾನ ಕರ್ಕೊಂಬಂದಿದೆ. ಮತ್ತು ವಿಜಯ್ ಸರ್, ಹೊಂಬಾಳೆ ಸಂಸ್ಥೆ ನಾನು ಹೇಳಲೇಬೇಕು, ಅವರು ಒಂದೇ ಮಾತು ಹೇಳಿದ್ದು, ಗುರುನ ನಾವು ನಮ್ಮ ಜವಾಬ್ದಾರಿಯಾಗಿ ತಗೊಂಡು ಸಿನಿಮಾನ ಮಾಡಬೇಕು, ಆ ಸಿನಿಮಾನ ನಾವು ನಿಲ್ಲಿಸಬೇಕು. ಅದಕ್ಕೆ ಸಿಕ್ಕಿದಂಥ ನನ್ನ ತಂಡ ಎಲ್ಲರೂ, ನನ್ನ ಕ್ಯಾಮ್ರಾಮನ್ ಶ್ರೀಶಾ ಇವತ್ತು ಬಂದಿಲ್ಲ, ಚೆನ್ನೈಗೆ ಹೋಗಿದ್ದಾರೆ ಸಿನಿಮಾದ ಅಪ್ಲೋಡ್ಗೆ. ನನ್ನ ಮ್ಯೂಸಿಕ್ ಡೈರೆಕ್ಟರ್ ಅಜ್ನೀಶ್ ಅವರು ಬಂದಿಲ್ಲ, ಅವರು ಕೆಲಸದಲ್ಲಿ ತೊಡಗಿದ್ದಾರೆ. ನನ್ನ art director Vishwas, fight master Arjun, dance master Mohan, ನನ್ನ ಎಡಿಟರ್ ಕಮ್ ಕಲರಿಸ್ಟ್ ಆಶಿಕ್ ಮತ್ತು ನನ್ನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಯೋಗಿ ಅವರು ಮತ್ತು ಇಡೀ ಹೊಂಬಾಳೆ ತಂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಗುರುನ ಒಂದೊಂದು ದಿನಾನೂ ನಾವು ಶೂಟ್ ಮಾಡುವಾಗ ಪ್ರತಿ ದಿನವೂ ಸರ್ಪ್ರೈಸ್ ಆಗಿತ್ತು. Guru is a very intense actor. First cinema ಅಂತ ನಿಮಗೆಲ್ಲರೂ ಅನ್ನಿಸ್ತಾ? ನನಗೂ ಅನ್ನಿಸ್ಲಿಲ್ಲ. ತುಂಬ ತೀಕ್ಷ್ಣವಾದ ಕಣ್ಣು. ಸೊ ಫಸ್ಟ್ ಶಾಟೇ ಗುರುದ್ ನಾವು ತೆಗೆದಿದ್ದು ಫೈಟಿಂದ ಶುರು ಮಾಡಿದ್ವಿ, ಓಡೋ ಶಾಟು. ಸೊ ನನಗೆ ಒಂದು ಸತಿ ಯಾವುದೋ ಇಂಟರ್ವ್ಯೂಲ್ ಓದಿದ ನೆನಪು, ರಜನಿಕಾಂತ್ ಅವರ ಮೊದಲನೇ ಸಿನಿಮಾ ಅಪೂರ್ವ ರಾಗಗಳಲ್ಲಿ ಗೇಟ್ ತೆಗೆಯೋ ಶಾಟ್ ಇಟ್ರಂತೆ ಫಸ್ಟು. ಯಾಕಂದರೆ ಅಲ್ಲಿಂದ ಜೀವನ ಶುರುವಾಗಲಿ, ಒಂದು ಹೊಸ ಜರ್ನಿ ಶುರುವಾಗಲಿ ಅಂತ. ನಾವಿಲ್ಲಿ ಫಸ್ಟ್ ಶಾಟ್ ಗುರುದು ಓಡೋ ಶಾಟ್ ಇಟ್ವಿ, ಯಾಕಂದರೆ ಈ ಕುದುರೆ ಓಡ್ತಾನೇ ಇರಬೇಕು ಅಂತ.
ಸೊ ಆ ಒಂದು ನನಗೆ ಈ ಸಿನಿಮಾ ಮಾಡುವಾಗ ತುಂಬ ನೆನಪುಗಳಿದೆ. ಅದರಲ್ಲೂ ಅಪ್ಪು ಅಣ್ಣನ ನೆನಪು ತುಂಬಾಗಳಿದೆ. ತುಂಬ ಅಂದರೆ ತುಂಬಾ ಇದೆ. ಅಂದರೆ ನಾನು ಕಂಡುಕೊಂಡಂಥ ವ್ಯತ್ಯಾಸ ಒಬ್ಬ ರಾಜನಿಗೂ ಒಬ್ಬ ರಾಜಕುಮಾರನಿಗೂ ಏನಂದರೆ, ರಾಜನಿಗೂ ಸೈನ್ಯ ಇರುತ್ತೆ, ರಾಜಕುಮಾರನಿಗೂ ಸೈನ್ಯ ಇತ್ತು. ರಾಜ ಯುದ್ಧ ಮಾಡ್ದ, ರಾಜಕುಮಾರ ಬರೀ ಪ್ರೀತಿ ತೋರಿಸ್ದ. ಅಪ್ಪು ಸರ್ ನನಗೆ ತುಂಬ ಕೌಟುಂಬಿಕ ಮೌಲ್ಯಗಳನ್ನ ಹೇಳ್ಕೊಟ್ಟು ಹೋಗಿದ್ದಾರೆ. ಒಂದು ಸಂಡೇ ಬೆಲೆ ನನಗೆ ಗೊತ್ತು, ಅವ್ರು ಕಲಿಸ್ಕೊಟ್ಟು ಹೋಗಿದ್ದಾರೆ. ಕುಟುಂಬಕ್ಕೆ ಟೈಮ್ ಕೊಡ್ಬೇಕು, ಸ್ನೇಹಿತರಿಗೆ ಟೈಮ್ ಕೊಡ್ಬೇಕು. ಇವತ್ತು ಆ ಕುಟುಂಬಗಳ ಜೊತೆ ಟೈಮ್ ಕೊಡೋಕ್ಕಾಗದೆ ಲಾಸ್ಟ್ 9-10 ತಿಂಗಳಿಂದ ಕೆಲಸ ಮಾಡಿರುವಂಥ ಎಲ್ಲ ನನ್ನ ಟೆಕ್ನಿಷಿಯನ್ ಕುಟುಂಬಗಳಿಗೂ ನಾನು ಈ ಸ್ಟೇಜ್ ಮೂಲಕ thanks ಹೇಳ್ತೀನಿ. ನನ್ನ ಕುಟುಂಬಕ್ಕೂ thanks ಹೇಳ್ತೀನಿ. ಯಾಕಂದರೆ ಅವರೆಲ್ಲರೂ ನಮ್ಮನ್ನು ನೈಟ್ ಆ್ಯಂಡ್ ಡೇ ಕೈಗೆ ಸಿಗದೆ ಇದ್ರು ಬೇರ್ ಮಾಡಿದ್ದಾರೆ, ಈ ಸಿನಿಮಾ ಆಗಬೇಕು, ಚೆನ್ನಾಗಾಗಬೇಕು ಅಂತ. ಮತ್ತು ನನ್ನ ತಾರಾಗಣ ಸಪ್ತಮಿ ಗೌಡ ತುಂಬ ಅದ್ಭುತ ಕಲಾವಿದೆ. ಕಾಂತಾರ ಆದಮೇಲೆ ಈ ಸಿನಿಮಾನ ತುಂಬ ಚೆನ್ನಾಗಿ ಒಂದು ಡಿಫರೆಂಟ್ ಶೇಡಲ್ಲಿ ಕಾಣಿಸ್ತಾರೆ. ಆ್ಯಂಡ್ ಅಚ್ಯುತ್ ಸರ್, ಸುಧಾರಾಣಿ ಮೇಡಮ್, ಹಿತಾ, ಸಾಕಷ್ಟು ಜನರ, ಕಿಶೋರ್ ಸರ್ ಇವತ್ತು ಬಂದಿಲ್ಲ. ಸೊ ಒಂದು ದೊಡ್ಡ ತಾರಾಗಣದ ಸಿನಿಮಾ. ಸೊ ನೀವು 29ನೇ ತಾರೀಕು ಥಿಯೇಟ್ರ್ಗಳಿಗೆ ಬಂದು ಈ ಸಿನಿಮಾನ ಹರಸ್ಬೇಕು, ಬೆನ್ ತಟ್ಟಬೇಕು. ಕಾರಣ, ಕನ್ನಡ ಚಿತ್ರರಂಗವನ್ನು 70 ವರ್ಷಗಳಿಂದ ಕಟ್ಟಿದಂಥ ಒಂದು ಮನೆ, ದೊಡ್ಡ ಮನೆ. ಅಣ್ಣವರು ಯಾವುದೇ ಭಾಷೆಗೆ ಹೋಗದೆ ಶುರು ಮಾಡಿದಂಥದ್ದು ಒಂದು ದೊಡ್ಡ ಕ್ರಾಂತಿ ಅದು. ಅವ್ರು ಇದೇ ಭಾಷೆಯಲ್ಲಿ, ಇದೇ ಮಣ್ಣು, ಇದೇ ಕನ್ನಡ ಸಿನಿಮಾ ಮಾಡ್ತೀನಿ, ಕನ್ನಡಿಗರ ಜೊತೆ ಇರ್ತೀನಿ ಅಂತ ಬೆಳ್ಕೊಂಬಂದಂಥ ಮನೆ ಮತ್ತು ಅವರ ಸಜ್ಜನಿಕೆ, ಸಹೃದಯ, ಸರಳತೆ, ಇವತ್ತು ಅದೊಂದು ಪರಂಪರೆ, ಆ ಕ್ಯಾರೆಕ್ಟ್ರೇ ಒಂದು ಪರಂಪರೆ. ಆ ಪರಂಪರೆನ ಇವತ್ತು ಗುರು ಮುಂದುವರ್ಸಕ್ಕೆ ಮುಂದೆ ಬಂದಿದ್ದಾರೆ. ಆ ಗುರುಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಒಂದು ಮಗು ಮೊದಲನೇ ಹೆಜ್ಜೆ ಇಟ್ಟಾಗ ಎಡವುತ್ತೆ, ಮಾತಾಡುವಾಗ ತೊದಲುತ್ತೆ. ಸೊ ಏನಾರ ಚಿಕ್ಕ ಪುಟ್ಟ ಆ ಥರ ತಪ್ಪುಗಳಿದ್ರೆ ಕ್ಷಮಿಸಿ, ಮುಂದಿನ ಸಿನಿಮಾಗಳಲ್ಲಿ ಅದನ್ನು ನಾವು ಸರಿ ಮಾಡ್ಕೋತೀವಿ. ಗುರುಗೆ ನಿಮ್ಮ ಪೂರ್ತಿಯ ಬೆಂಬಲ ಇರಬೇಕು. ಮತ್ತು ನಾನು ಈ ಕ್ಷಣದಲ್ಲಿ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಸ್ಟೇಜ್ ಮೇಲೆ ಕರಿತೀನಿ, ಯಾಕಂದರೆ ಅವರು 2 ವರ್ಷದಿಂದ ನನ್ನ ಜೊತೆ ಇದ್ದಾರೆ. ಇನ್ನೂ ಅಪ್ಲೋಡ್ ಆಗ್ತಿದೆ ಸಿನಿಮಾ, ಒಬ್ಬ ಆಲ್ರೆಡಿ ಚೆನ್ನೈಲಿದ್ದಾನೆ. ಎಲ್ಲರೂ ಬನ್ನಿ ದಯವಿಟ್ಟು. ಸಾಗರ್, ಅರುಣ್, ಗೌತಮ್, ಅಕ್ಷಯ್, ಲಿಖಿತ್, ಎಲ್ಲರೂ ಬನ್ನಿ ಸ್ಟೇಜ್ಗೆ. ಸೊ ಕೃತಜ್ಞತನಾಗಿದ್ದೀನಿ ಅವ್ರ ಜೊತೆ 4ನೇ ಸಿನಿಮಾ, ರಾಜ್ಕುಮಾರ ನಮ್ಮ ಮೊದಲನೇ ಸಿನಿಮಾ. ಅಲ್ಲಿ ನೀವೆಲ್ಲ ಬೆನ್ ತಟ್ಟಿದ ರೇಂಜ್ಗೆ ಅವ್ರ ಸ್ಪೀಡು ಇಳಿತಾ ಇಲ್ಲ, ನನ್ನ ಸ್ಪೀಡು ಇಳಿತಾ ಇಲ್ಲ. ಆ ಒಂದು ಶಕ್ತಿ ಕೊಟ್ಟಿದ್ದೀರಾ. 10 ವರ್ಷ ಚಿತ್ರರಂಗದಲ್ಲಿ ಮುಗಿಸೋದು ಅಷ್ಟು ಈಸಿ ಅಲ್ಲ, ಅದು ನಿಮ್ಮೆಲ್ಲರ ಸಪೋರ್ಟು. ಆ್ಯಂಡ್ ಎಲ್ಲೂ ವೇದಿಕೆಗಳಲ್ಲಿ ಹೇಳಕ್ಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಅಶ್ವಿನಿ ಮೇಡಮ್, ನೀವು ಆ ಘಟನೆಯ ನಂತರ ಆ ಲೈಫ್ನ ಹ್ಯಾಂಡಲ್ ಮಾಡ್ತಾ ಇರೋ ರೀತಿ, ನಮಗೆಲ್ಲರಿಗೂ ಇನ್ಸ್ಪೈರ್ ಮಾಡ್ತಾ ಇರೋ ರೀತಿ, ಆ ಪವರ್ ಸ್ಟಾರ್ ಹಿಂದಿರೋ ಪವರ್ ಹೌಸ್ ನೀವು. ನೀವು ಯಾವಾಗಲೂ ನಮಗೆ ಇನ್ಸ್ಪಿರೇಷನ್. ಆ ಘನತೆಯಲ್ಲಿ ಆ ಜೀವನನ ನಡೆಸೋದು ಅಷ್ಟು ಈಸಿ ಅಲ್ಲ. ಬಟ್ ಅವ್ರು ಇವತ್ತು ಒಂದು ಲೇಡಿ ಟೈಗರ್ ಥರ ನುಗ್ತಾ ಇದ್ದಾರೆ. ಈಗ ಮೊನ್ನೆನೂ ಜಾಕಿ ರೀ ರಿಲೀಸ್ ಮಾಡಿದ್ರು. ಇನ್ನೂ ಸಾಕಷ್ಟು ಯೋಜನೆಗಳಿದೆ. ನಿಮ್ಮ ಜೊತೆ ಸದಾ ನಾವಿರ್ತೀವಿ, ನಿಮ್ಮ ಜೊತೆನೇ ಇರ್ತೀವಿ. ಮತ್ತು ಹೊಸಪೇಟೆ ಜನ, ನಾನು ಸ್ಟೇಜ್ ಇಳಿಯೋಕ್ಕೆ ಮುಂಚೆ ನಾನು ಯಾವಾಗಲೂ ಕೇಳಕ್ಕೆ ಇಷ್ಟಪಡೋವಂಥ ಒಂದು ಪದ ನೀವು ಕಿರ್ಚ್ತಾ ಇರ್ತೀರ, ನಾನು ಕೇಳಬೇಕು, ಕಿರ್ಚೆ. ಮತ್ತು ನಮ್ಮ ಚಿದಾನಂದ್, ಸುರೇಶ್ ಎಲ್ಲರೂ ಬಂದಿದ್ದಾರೆ ಹೊಂಬಾಳೆಯಿಂದ. ನಿಮ್ಮೆಲ್ರಿಗೂ, ನಿಮ್ಮೆಲ್ಲ ಕುಟುಂಬಗಳಿಗೂ ನಮ್ಮ ಚಿತ್ರ ತಯಾರಿಯಲ್ಲಿ ನೀವು ಕೊಟ್ಟಂಥ ಸಮಯಕ್ಕೆ ನಾನು ಎಲ್ರಿಗೂ ಆಭಾರಿಯಾಗಿದ್ದೀನಿ. ಮತ್ತು ಹೊಸಪೇಟೆ ಜನತೆ, ಈ ಪ್ರೋಗ್ರಾಮ್ ಇಲ್ಲೇ ಯಾಕೆ ಮಾಡಬೇಕು ಅಂತ ಒಂದು ಚರ್ಚೆ ಬಂತು. ಹೊಸಪೇಟೆಯಲ್ಲೇ ಯಾಕೆ ಮಾಡಬೇಕು? ಯಾಕಂದರೆ ಇಲ್ಲಿ ಕಣ ಕಣದಲ್ಲೂ ಅಪ್ಪು ಸರ್ ಇದ್ದಾರೆ.